ನಾವು ನೀವು ಎಲ್ಲ ಬಸ್ ಬುಕ್ ಮಾಡಿದ್ದು ನೋಡಿದ್ದೀವಿ, ಟ್ರೈನು ಬುಕ್ ಮಾಡಿದ್ದಾಗಿದೆ, ಎಲ್ಲವೂ ಮಾಡಿದ್ದಾಗಿದೆ. ಬಟ್ ನಿಮಗೊಂದು ಅವಕಾಶ ಇದೆ ಇಲ್ಲಿ, ಏನು ಗೊತ್ತಾ, ನೀವು ಹೆಲಿಕಾಪ್ಟರ್ನು ಕೂಡ ಬುಕ್ ಮಾಡ್ಕೊಂಡು ನೀವು ಹಾರಾಡ್ಬೋದು. ಬನ್ನಿ, ಆ ಕತೆಗೆ ತಮಗೆ ಸ್ವಾಗತ ಹೇಳ್ತಾ ಇಲ್ಲೊಬ್ಬರು ನಮಗೆ ಅದೇ ಕಂಪನಿಯ ಮ್ಯಾನೇಜರ್ ಆದಂಥ ಯಾಸಿನ್ ಅವರು ತಮಗೆ ಸಿಕ್ಕಿದ್ದಾರೆ. ನಮಸ್ತೆ ಸರ್.
ನಮಸ್ಕಾರ ಸರ್.
ನೀವೇ ಪುಣ್ಯವಂತರು ಸರ್.
<laughs> ಯಾಕೆ ಸರ್?
ಯಾಕೆ ಹೇಳ್ರಿ, ನಾವು ಬರೀ ನಮ್ಮದು ಪ್ರಯಾಣ ಯಾವಾಗಲೂ ಕಾರ್ನ್ಯಾಗ, ಇದು ಮೊದಲು ಚಕ್ಕಡಿಯಲ್ಲಿತ್ತು ರೀ, ಮೊದಲು ಕಾಲ್ದಾರಿ, ಆಮೇಲೆ ಚಕ್ಕಡಿ, ಆಮೇಲೆ ಸಣ್ಣ ಸಣ್ಣ ಗೂಡ್ಸ್ ಗಾಡಿ, ಆಮೇಲೆ ಟ್ರೈನು, ಈಗೀಗ ಕಾರು.
ಓಕೆ ಓಕೆ, ಚಕ್ಕಡಿ, ಹಾಂ, ಗೂಡ್ಸ್ ಗಾಡಿ, ಟ್ರೈನ್. ಓಕೆ,
ಇದು ಹೊಸದೇ ನಮಗೆ. ದೊಡ್ಡ ದೊಡ್ಡವ್ರು ಓಡಾಡ್ತಾರೆ. ಜನಸಾಮಾನ್ಯರಿಗೆ ಬರೀ 1 ರೂಪಾಯಿಗೆ, ಗೆಳೆಯರೇ ಇದನ್ನು ಗಮನದಟ್ಟು ಕೇಳಬೇಕು ನೀವು, ಬರೀ 1 ರೂಪಾಯಿಗೆ ನಾನು ಪ್ಲೈನಲ್ಲಿ ಹತ್ತಿಸ್ತೀನಿ ಜನಸಾಮಾನ್ಯರನ್ನಂತ ಹಠ ತೊಟ್ಟು ಕ್ಯಾಪ್ಟನ್ ಗೋಪಿನಾಥ್ ಅವರು ಅದನ್ನು ರುಜು ಮಾಡಿದ್ದು ಕತೆ ನಿಮ್ಮೆದುರಿಗಿದೆ, ಅದನ್ನು ಹೇಳ್ತೀನಿ ಮುಂದಕ್ಕೆ ಹೋಗ್ತಾ. ಸರ್, ಈಗ ನಾವು ಎಲ್ಲಿದ್ದೀವಿ ಸರ್ ಈಗ?
ಇದು ಜಕ್ಕೂರು ಏರೋಡ್ರಮ್ಮು, ಇದು ಗೌರ್ಮೆಂಟ್ ಫ್ಲೈಯಿಂಗ್ ಕ್ಲಬ್ಬು.
ಹಾಂ ಹಾಂ,
ಅದರಲ್ಲಿ ನಾವು ಇಲ್ಲಿ ಲೊಕೇಟ್ ಹಾಕಿದ್ದೀವಿ.
Okay,
Deccan charters private limited ಅಂತ ಹೆಲಿಕಾಪ್ಟರ್ ಕಂಪ್ನಿ.
ಹಾಂ
ನೀವು ಹೆಲಿಕಾಪ್ಟ್ರು ಬಾಡಿಗೆ ತೊಗೋಬೋದು, ಏರ್ಕ್ರಾಫ್ಟು ಬಾಡಿಗೆ ತೊಗೋಬೋದು.
ಹಾಂ.
ನೀವು ಹೆಂಗೆ ಬಸ್ಸು ಕಾರು ಹೆಂಗೆ ಹೈಯರ್ ಮಾಡ್ತೀರಾ ಆ ಥರ ಹೆಲಿಕಾಪ್ಟರ್ ಹೈಯರ್ ಮಾಡ್ಕೋಬೋದು.
ಏ ಭಾಳ ದೊಡ್ಡ ವಿಚಾರ ನಮಗಿದು. ಎಷ್ಟು ಸರಳವಾಗಿ ಹೇಳ್ಬಿಟ್ರಿ. ನಿಮ್ಮ ಹತ್ರ ಹಂಗಾರೆ ಎಷ್ಟು ಹೆಲಿಕಾಪ್ಟರ್ ಇದೆ ಸರ್ ಈಗ?
ಸರ್, ನಮ್ಮ ಹತ್ರ ಇವಾಗ 20 ಹೆಲಿಕಾಪ್ಟರ್ಸ್ ಇದೆ.
20 ಹೆಲಿಕಾಪ್ಟರ್ ಇದೆ.
20 ಹೆಲಿಕಾಪ್ಟರ್ಸ್ ಥ್ರೂ ಔಟ್ ಇಂಡಿಯಾ ಇದೆ. ಬ್ಯಾಂಗ್ಳೂರು 2, ಮತ್ತು ಮುಂಬೈಯಲ್ಲಿ, ಡೆಲ್ಲಿಯಲ್ಲಿ, ಮತ್ತು ನಮ್ಮದು ಯಾತ್ರಾನೂ ಮಾಡ್ತೀವಿ, ಕೇದಾರ್ನಾಥ್ ಯಾತ್ರಾ ಎಲ್ಲ ಮಾಡ್ತೀವಿ, ಸ್ಪೆಷಲ್ ಫ್ಲೈಟ್ಸ್ ಎಲ್ಲ ಮಾಡ್ತೀವಿ.
ಹಾ, ವಾ, ಹೌದಾ?
ಅದೆಲ್ಲ ಎಲ್ಲ ಕಡೆ ಅವೈಲೇಬಲ್ ಇದೆ, ಡಿಪ್ಲಾಯ್ ಆಗಿದೆ.
ಯಪ್ಪ, ಅಲ್ಲ ಸರ್, ಕುತೂಹಲ ಕೇಳ್ತೀನಿ ಹಂಗ, ಒಂದು ಹೆಲಿಕಾಪ್ಟರ್ಗೆ ಎಷ್ಟು ಬೀಳುತ್ತೆ ಸರ್?
ಹಾಂ ಸರ್, ಒಂದು ಹೆಲಿಕಾಪ್ಟರ್ ಅಪ್ರಾಕ್ಸಿಮೇಟ್ಲಿ ಇದೆಲ್ಲ ಹೆಲಿಕಾಪ್ಟರ್ಸ್ ಬಂದು ಒಂದು 25 ಕೋಟಿ 30 ಕೋಟಿ ಹೆಲಿಕಾಪ್ಟರ್.
ಇದು 25-30 ಕೋಟಿ.
ಹೌದು ಹೌದು ಹೌದು.
ಬರೇ ಇಬ್ರು, ಮುಂದೆ ಒಂದಿಬ್ರು, 4 ಜನ,
ಇಲ್ಲ, ಈ ಪೈಲಟು ಇಂಜಿನಿಯರು ಹಿಂದ್ಗಡೆ 5 ಜನ, 5 ಸೀಟ್ರಿಗೆ, 5 ಸೀಟ್ರ್.
ಹಿಂದೆ 5 ಸೀಟರ್ ಇದು, 5 ಸೀಟ್ರಿಗೆ 30 ಕೋಟಿ.
ಹೌದು, 30 ಕೋಟಿ,
ಶಿವ, ಅಂಥವು 20 ಅದಾವು.
20.
ದೊಡ್ಡ ನಮಸ್ಕಾರ, ಬರ್ರಿ ಮುಂದಕ್ಕೆ. ಸರಿ, ಈಗ ನಾನು ಈಗ ಹೆಲಿಪ್ಯಾಡ್ ಇದಕ್ಕೆ.
ಇದೇ ನೋಡಿ, ಇದೇ ಹೆಲಿಪ್ಯಾಡು.
ಹಾ
ಹಾಂ, ಹೆಲಿಪ್ಯಾಡ್ ಅಂತ ಹೇಳ್ತೀವಿ. ಇಲ್ಲೇ ಟೇಕ್ ಆಫು, ಇಲ್ಲೇ ಲ್ಯಾಂಡಿಂಗು ಎಲ್ಲ ನಿಮಗೆ ವ್ಯವಸ್ಥೆ ಅವೈಲೇಬಲ್ ಇದೆ.
ಹಾ, Okay,
VIP lounge available ಇದೆ.
ಹಾ
ಹೆಲಿಕಾಪ್ಟರ್ ಇಲ್ಲೇ ಮೇಂಟೆನೆನ್ಸ್ ಎಲ್ಲ ಮಾಡೋದು, ಇಲ್ಲಿಂದನೇ VIPs ಎಲ್ಲ ಟೇಕ್ ಆಫ್ ಮಾಡೋದು, ಲ್ಯಾಂಡ್ ಮಾಡೋದು ಎಲ್ಲ ಇಲ್ಲಿಂದನೇ.
ಹಾ.
ಜಕ್ಕೂರ್ ಏರೋಡ್ರಮ್.
ಈಗ ನಾವು ಹೊರಗೆ ನೋಡ್ತೀವಲ್ಲ, ಈಗ ರಾಜಕಾರಣಿಗಳು ಓಡಾಡ್ತಾ ಇರ್ತಾರೆ, ದೊಡ್ಡ ದೊಡ್ಡ ಆರ್ಟಿಸ್ಟು ಅದು ಇದು ಎಲ್ಲ ಇಲ್ಲಿಂದಾನೇ ಹೆಲಿಕಾಪ್ಟರ್ ತಗೊಂಡವ್ರು.
ಹಾಂ, ಇಲ್ಲಿಂದನೇ ಬರ್ತಾರೆ, ಜಕ್ಕೂರ್ ಏರೋಡ್ರಮ್ ಬರ್ತಾರೆ, ಡೆಕ್ಕನ್ ಹೆಲಿಪ್ಯಾಡ್ ಬರ್ತಾರೆ, ಇಲ್ಲಿಂದನೇ ಹೋಗ್ತಾರೆ.
ಹೌದಾ?
ಹೌದು, ಎಲ್ಲ ಬಾಡಿಗೆ ತೊಗೊಂಡು ಹೋಗ್ತಾರೆ.
ಎಲ್ಲ ಬಾಡಿಗೆ ತಗೊಂಡು ಹೋಗ್ತಾರೆ ಅವರು. ನೀವು ಹಿಂಗೆ ಟ್ಯಾಕ್ಸಿಗೆ ಬಾಡಿಗೆ ಕೊಟ್ಟಂಗೆ, ಕಾರ್ ಬಾಡಿಗೆ ಕೊಟ್ಟಂಗೆ ಹೆಲಿಕಾಪ್ಟರ್ ಬಾಡಿಗೆ ಕೊಡ್ತೀರಿ ನೀವು.
ಹೆಲಿಕಾಪ್ಟರ್ ಬಾಡಿಗೆ ಕೊಡ್ತೀವಿ ನಾವು.